ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Karnataka public news. ನಾನು ನವೀನ್ ಸೂರ್ಯ. ಕರ್ನಾಟಕ ಜಾನಪದ ಅಕಾಡೆಮಿ ಪ್ರಶಸ್ತಿ ಪುರಸ್ಕಾರ ಮುಡಿಗೇರಿಸಿಕೊಂಡ ಶಿರಾ ತಾಲೂಕಿನ ಗೌಡಗೆರೆ ಹೋಬಳಿಯ ತಾವರೆಕೆರೆಯ ಹಂದಿಜೋಗಿ ಕಾಲೋನಿ ಗ್ರಾಮದ ಕಿನ್ನರಿ ಕಲಾವಿದ ಸಿದ್ದಪ್ಪ. ನಮ್ಮ ನಾಡಿನ ಸಾಂಸ್ಕೃತಿಕ ಪರಂಪರೆಯ ಜಾನಪದ ಕಲೆಯ ಜೋಗಿ ಪದಗಳನ್ನು ಹಳ್ಳಿ ಹಳ್ಳಿಗಳಲ್ಲಿ ಮನೆಯ ಮುಂದೆ ಹಾಡುವ ಮೂಲಕ ಈ ಕಲೆಯನ್ನು ಉಳಿಸಿ ಬೆಳೆಸುತ್ತಿರುವ ತಾವರೆಕೆರೆ ಗ್ರಾಮದಿಂದ ಸ್ವಲ್ಪ ದೂರದಲ್ಲಿರುವ ಹಂದಿಜೋಗಿಗಳ ಕುಟೀರಗಳಲ್ಲಿ ವಾಸ ಮಾಡುತ್ತಿರುವ ಜಾನಪದ ಕಲಾವಿದ ಸಿದ್ದಪ್ಪ. ರಾಮಾಯಣ, ಮಹಾಭಾರತ ಸನ್ನಿವೇಶಗಳನ್ನು ತಮ್ಮ ಹಾಡುಗಳ ಮೂಲಕ ಹಾಡುವ ಕಲೆಯನ್ನು ಈ ಕುಟುಂಬಗಳು ಕಳೆದ ಐದು ದಶಕಗಳಿಂದ ಮಾಡುತ್ತಾ ಬಂದಿದ್ದು, ಇಂತಹ ಜಾನಪದ ಕಲೆಯನ್ನು ಉಳಿಸಿ ಪ್ರೋತ್ಸಾಹಿಸಲು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಕರ್ನಾಟಕ ಜಾನಪದ ಅಕಾಡೆಮಿ ತುಮಕೂರು ಜಿಲ್ಲೆಯ ಶಿರಾ ತಾಲೂಕಿನ ಸಿದ್ದಪ್ಪನವರಿಗೆ ಪ್ರಶಸ್ತಿ ನೀಡಿ ಗೌರವಿಸಿದೆ. ಪ್ರಶಸ್ತಿ ಜೊತೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಗೌರವಧನ ಸಿಗಲಿದ್ದು, ಇಂತಹ ಕಲಾವಿದರನ್ನು ಗುರುತಿಸಿ ಪುರಸ್ಕಾರ ನೀಡಿದ ದೆಹಲಿಯ ವಿಶೇಷ ಪ್ರತಿನಿಧಿ ಡಾಕ್ಟರ್ ಟಿ ಬಿ ಜಯಚಂದ್ರ ಹಾಗೂ ಈ ಪುರಸ್ಕಾರ ಅರ್ಹ ಜನಪದ ಕಲಾವಿದರಿಗೆ ಸಿಗಲು ಶ್ರಮಿಸಿ ಜೋಗಿ ಸಮುದಾಯ ವಾಸಿಸುವ ಸ್ಥಳಕ್ಕೆ ಭೇಟಿ ಕೊಟ್ಟು ಅವರ ಕಷ್ಟ ಕಾರ್ಪಣ್ಯಗಳನ್ನು ಆಲಿಸಿ ಅಳಿವಿನ ಅಂಚಿನಲ್ಲಿರುವ ಈ ಜೋಗಿ ಪದ ಕಲೆ ಹಾಗೂ ಕಲಾವಿದರನ್ನು ಗುರುತಿಸಿ ಇಂದು ಈ ಕಲೆಗೆ ಒಂದು ಬೆಲೆ ತಂದುಕೊಡುವಲ್ಲಿ ಸಹಕರಿಸಿದ ಸಮಾಜ ಸೇವಕ ಹಾಗೂ ಶಿರಾ ಬ್ಲಾಕ್ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿಯಾದ ಶಿವು ಚಂಗಾವರ ಹಾಗೂ ಕರ್ನಾಟಕ ಜಾನಪದ ಅಕಾಡೆಮಿ ಸದಸ್ಯರಾದ ಕೆಂಕೆರೆ ಮಲ್ಲಿಕಾರ್ಜುನರವರಿಗೆ ಕಲಾಭಿಮಾನಿಗಳು, ಜೋಗಿ ಸಮುದಾಯದವರು ಧನ್ಯವಾದ ಅರ್ಪಿಸಿದರು.
ಅಂತಾರೆ ಹೆಂಗಿರ್ತಾರೆ ಅನ್ನೋದೇ ಒಂದು ಶೋಚನೀಯ ಸ್ಥಿತಿಯಲ್ಲಿ ಈ- ಈ ಜನಾಂಗದವರು ವಾಸ ಮಾಡ್ತಿದ್ದಾರೆ. ಇವರಿಗೆ ಎಲ್ಲ ಸರ್ಕಾರದ ಸವಲತ್ತುಗಳು ದೊರಕಲ್ಲಂತ ದೊರಕುತ್ತಾಗಲಿ ಇವರಿಗೆ ಈ ಏನು ಜೋಗಿಗಳಿಗೆ ಏನಿದ್ದಾರೆ ಜೋಗಿಗರು ಇವರಿಗೆ ಆ, ಜಾನಪದ ಅಕಾಡೆಮಿಯಿಂದ ಒಂದು ಮಾಸಾಶನ ಒಂದು ವ್ಯವಸ್ಥೆಯನ್ನು ನಾನು ಮಾಡಿಕೊಡ್ತೇನೆ. ಧನ್ಯವಾದಗಳು. ನಮ್ಮ ಶಿರಾ ತಾಲೂಕು ಅದೇ ತಾವರೆಕೆರೆ ಹತ್ರ ಅಂತ ಹಂದಿ ಜೋಗಿಗಳು ಅಂತ ಹೇಳ್ಬಿಟ್ಟು ಈ ಜೋಗಯ್ಯನ ಮಹಾಭಾರತ ಪದಗಳನ್ನ ಜಾನಪದ ಪದಗಳನ್ನ ಆಡ್ಕೊಂಡು ಹಳ್ಳಿ ಮೇಲೆ ಹೋಗ್ತಾರಲ್ಲ, ಆ ಕಾಲೋನಿಗೆ ಇವತ್ತು ಭೇಟಿ ಕೊಟ್ಟಿದ್ದೀನಿ ಸರ್.
ಹಾ. ಹೌದು. ಹಾ.
ಆ ಕಾಲೋನಿಯಲ್ಲಿ ಜಾ ತುಂಬ ಚೆನ್ನಾಗಿ ಸೊಗಸಾಗಿ ಆಡ್ತಾರೆ ಸರ್ ಜಾನಪದ ಗೀತೆ, ಗೀಗಿ ಪದಗಳು ಮತ್ತು ಮಹಾಭಾರತ ಕಥ ಕಥೆಗಳು ಎಲ್ಲನ.
ಹಾ.
ಅವ್ರಿಗೊಂದು ಏನಾದರೂ ಒಂದು ಮಾಸಾಶ್ರಯ ಅನ್ನೋದು ಒಂದು ವ್ಯವಸ್ಥೆ ಮಾಡ್ಕೊಡೋಕ್ಕಾಗುತ್ತಾ ಸರ್?
ಇವ್ರಿಗೆ ಏನ್ ಹೆಸರು ಅವ್ರದ್ದು?
ಸರ್ ಅವರು ಹನುಮಂತಪ್ಪ ಅಂತ ಹೇಳಿ, ವಯಸ್ಸು ಒಂದು ಅರವತ್ತು ಇರ್ಬೋದು ಸರ್.
ವಯಸ್ಸು? ಏನು ಕಾರ್ಯಕ್ರಮ ಮಾಡಿರೋ ದಾಖಲೆ ಇದೆ ಅವರು?
ಸರ್ ಕಾರ್ಯಕ್ರಮ ದಾಖಲೆಗಳಿಲ್ಲ ಸರ್. ಅವರು ಊರೂರಿಗೂ ಹೋಗ್ತಾರೆ, ಎಲ್ಲ ಇವ್- ಇದನ್ನ ಮಾಡ್ಕೊಂಡು ವೇಷ ಹಾಕೊಂಡು ಜೋಗದಿಂದ ಹೋಗ್ತೀರಿ.
ಹಾ.
ಅದೇ ಅಂಥ ಮನೆಗಳೇ ಇಲ್ಲಿ ನೂರು ಮನೆ ಇದಾವೆ ಸರ್.
ಬುದ್ಧಿ ಅವ್ರದ್ದು ಒಂದು ಅರ್ಜಿ ಇಸ್ಕೊಂಬಿಡಿ ಮಾಡೋಣ.
ಹಾಂ ಹಾಂ ಮಾಡ್ಕೊಡ್ಬೋದಲ್ಲ ಸರ್?
ಒಂದು ಫೋಟೋ ಅವ್ರದ್ದು ಜೋಗಯ್ಯನ ವೇಷದ್ದು.
ಹೌದು ಸರ್.
ಒಂದು ಅರ್ಜಿ ಇಸ್ಕೊಂಬಿಡಿ, ಮಾಸಾಶನ ಮಾಡೋಣ.
ಹ್ಞೂ ಸರ್, ಅವ್ರಿಗೊಂದು ಮಾಸಾಶನ ಒಂದು ಒಂದು ಹತ್ತು ಜನ ಸಿಗ್ಬೋದು ಸರ್. ಅವ್ರಿಗೆ ಹತ್ತು ಜನಕ್ಕೂ ಮಾಡಿಸ್ಕೊಟ್ಬಿಡಿ ಸರ್, ಪ್ಲೀಸ್ ಸರ್.
ಎಸ್, ಮಾಡ್ಸೋಣ ಮಾಡ್ಸೋಣ.
ಹಾಂ
ಓಕೆ.
ಹೆಸರು ಸಿದ್ದಪ್ಪ.
ತಂದೆ ಹೆಸರು?
ಶೆಟ್ಟಿಯಪ್ಪ.
ಅವ್ರ ತಂದೆ ಹೆಸರು?
ಅವರು ಸ ನಮ್ಮ ತ ನಮ್ಮ ಅಪ್ಪರ ತಂದೆನೂ ಶೆಟ್ಟಿಯಪ್ಪನೇ.
ಇದು ವಂಶ ಪಾರಂಪರ್ಯವಾಗಿಯೇ ಈ ಈ ಕಲೆ ಮಾಡ್ಕೊಂಡು ಬಂದಿದ್ದೀರಾ?
ಹಾಂ ಹಾಂ ಇದು ನಮ್ಮ ಜೋಗಿ ಹಂದಿ ಜೋಗಿಗಳಿಗೆ ನಮ್ಮ ಇದು ಬಿರುದು ತ ಬಂದಿದ್ದಕ್ಕೆ ಎಲ್ಲ ದೊಡ್ಡ ಸಿದ್ದಯ್ಯ, ಸಣ್ಣ ಸಿದ್ದಯ್ಯ, ಭೈರಣ್ಣ, ಶೆಟ್ಟಿಯಪ್ಪ ಇವೇ.
ಹ್ಞೂ.
ನಾವು ಇದು ಇದಕ್ಕೆ ಇದು ತಂಬೂರಿ, ಇದು ಅರ್ಜುನಂದು ತಮ್ ತಮ್ ಕಂದು ಎರಡು ಒಂದೇ ಅದು.
ಈ ವಾದ್ಯಕ್ಕೆ ಏನಂತ ಹೆಸರು ಹೇಳ್ತೀರಾ? ಹ್ಞೂ. ಕಿನ್ನೂರಿನ ತಂಬೂರಿನ? ಹ್ಞೂ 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 ಹ್ಞೂ
ತಂಬೂರಿ ನಂಬೋದು ಇದು. ಹ್ಞೂ ಈ ಥರ ಆಡ್ಕೊಂಡು ನಾವು ಸಣ್ಣ ಹುಡುಗ್ಲಿಂದಲೂ ನಮ್ಮ ಅಪ್ಪರ ಜೊತೆ ಹೋಗ್ತಿದ್ದೆ ನಾನು.
ಹ್ಞೂ ಹ್ಞೂ.
ಸುಮ್ಮನೆ ಬರೇ ಕೈಲಿ ಹೋಗಿ ಕಲ್ತ್ಕೊಂಡು ಆಮೇಲೆ ನಾನು ಇದನ್ನು ತಗೊಂಡು ನಾನು ಮಾಡ್ತಾಯಿದ್ದೀನಿ ಸರ್.
ಈಗ ಆರೋಗ್ಯ ಸಮಸ್ಯೆ ಏನಿದೆ ನಿಮ್ಮದು?
ಯಾರ್ದು ನಮಗೆ ಹಾರ್ಟ್ ಪ್ರಾಬ್ಲಮ್ ಐತೆ, ಇದ್ರೂ ಹೊಟ್ಟೆ ಜೀವನ ಆಗಲ್ಲ ಅಂಥೇಳಿ ನಾಲ್ಕು ದಿನ ನಾಲ್ಕು ಹಳ್ಳಿ ಹಾಡ್ತೀನಿ
ಹ್ಞೂ. ಎಷ್ಟು ಎಷ್ಟು ಊರುಗಳನ್ನ ಇಲ್ಲಿವರೆಗೂ ಮಾಡಿದ್ದೀರಾ?
ನಾನು. ಇದು ಸುಮಾರು ಗುಬ್ಬಿ, ಕಡಪ, ಕಲ್ಲೂರು, ಮಾಗಡಿ, ಕುದೂರು, ಚಿನ್ನನಹಳ್ಳಿ, ಚೇಳೂರು, ಕಿರ್ಬಿನಹಳ್ಳಿ ಕ್ರಾಸು, ಹಾಸನ, ಕಡೂರು, ಚಿನ್ನನಹಳ್ಳಿ, ಹುಳಿಯಾರು, ದಸೋಡಿ, ದಬ್ಕುಂಟೆ ಎಲ್ಲ ತವ್ರ ಮನೆ ಸಹ ಇದು ಸೋಲ್ ನಮಗೆ.
ಹಾಸನ? ಅವಾಗೆಲ್ಲ ಬಸ್ಗಳು ಇರ್ತಿರ್ಲಿಲ್ಲ.
ಇಲ್ಲ, ಬಸ್ ಇರಲಿಲ್ಲ. ಊರಿಂದ ಊರಿಗೆ ಇಪ್ಪತ್ತೈದು ಮೈಲಿ ಆಗಲಿ, ಅದು ಸಿಕ್ಕಿರೋ ರೇಷನ್ ಎರಡು ಸೇರು ಸಿಗಲಿ, ಮೂರು ಸೇರು ಸಿಗಲಿ, ಹೊತ್ಕೊಂಡು ಹೆಗಲ ಮೇಲೆ ಇಟ್ಕೊಂಡು ಹೋಗ್ತಿದ್ವಿ ಸರ್.
ಹ್ಞೂ ಹ್ಞೂ ಹ್ಞೂ.
ಓ ಎಲ್ಲ ಬರೇ ದೇಶ ತಿರುಗಿದ್ದೆ ಸುತ್ತರ್ದಿದ್ದು.
ಮತ್ತು ಆ ರೇಷನ್ನಲ್ಲಿ ಹೆಂಗೆ ಸಾಗಿಸ್ತಿದ್ರಿ ಸುತ್ತಮುತ್ತ?
ಆ ಹೆಗಲ ಮೇಲೆ ಇಟ್ಕೊಂಡು ಹೋಗ್ತಿದ್ವಿ ಸರ್.
ಮತ್ತೆ ನೀವು ಬರಬೇಕಾದ್ರೆ?
ಎತ್ ಹ್ಞೂ ಎಲ್ಲ ಒಂತವ ಒಂದು ಊರ ಮಗ್ಲಾಗ ಈಗ ಇಂಥ ಒಂದು ಬೀಳ್ನಾಗ ಇರ್ತಿದ್ವಿ ಮರದಡೆಗೆ, ಅಲ್ಲೇ ಸಂಸಾರ.
ಹ್ಞೂ ಹ್ಞೂ. ಅಲ್ಲೇ ಸಂಸಾರ.
ಹೊಲ್ದ ಅಲ್ಲಿ ಅಲ್ಲೇ ಅಡುಗೆ ಮಾಡ್ಕೊಂಡು ಉಂಡು,
ಅವತ್ತು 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 ನೀವು ಹಾಡಿಕೊಂಡು ಅವತ್ತೇನು ಜನ ಜನ ಕೊಡ್ತಾರೆ ಅದನ್ನು ತಂದು ಅಲ್ಲೇ ಅಡುಗೆ ಮಾಡ್ಕೊಂಡು.
ಹ್ಞೂ ಅಲ್ಲಿ ಅಲ್ಲಿ ಅದನ್ನ ತಂದಿರೋದು, ಅಲ್ಲಿ ಜೀವನ ಮಾಡ್ಕೊಂಡು ಒಲೆ ಹಚ್ಚಿ ಅಡುಗೆ ಮಾಡ್ಕೊಂಡು ಊಟ ಮಾಡ್ಕೊಂಡು ಅಲ್ಲೇ ಮಲಗ್ತಿದ್ವಿ ಬೈಲಾಗೆ.
ಸರಿ, ಈ ಈ- ಈಗಿನ ಹುಡುಗರು ಯಾಕೆ ಇದನ್ನ ಈ ನಿಮ್ಮ ಕಲೆಯನ್ನು ಮುಂದುವರ್ಸ್ಕೊಂಡು ಹೋಗ್ತಿಲ್ಲ ಯಾಕೆ?
ಇದು ಮಾಡ್ತಾ ಇಲ್ಲಿ ಇವರು ಹೋಗಲ್ಲ ಅಂತಾರೆ ಸರ್, ಹೋಗಲ್ಲ ಅಂತಾರೆ.
ಹ್ಞೂ. ಅಲ್ಲ, ಈ- ಈ- ಈಗ ನಿಮ್ಮ ತಂದೆಯವರಿಂದ ನಿಮ್ಗೆ ಬಳುವಳಿಯಾಗಿ ಬಂದೈತಲ್ಲ, ನಿಮ್ಗೇನಾದ್ರು ಅನ್ಸಿದ್ಯಾ ಈ- ಈಗಿನ ಹುಡುಗರಿಗೆ ಯಾರಿಗಾರ ಕಲ್ಸ್ಕೊಡ್ಬೇಕು?
ಹ್ಞೂ ನಮ್ಮ ತಂದೆರಿಂದಲೇ ನಮಗೆ. ಇಲ್ಲ, ನಾ ನಾನು ಇನ್ನೂ ಮಾಡ್ಬೇಕಂತ ನನಗೆ ಆಸೆ ಐತೆ.
ನೀವು ಮಾಡ್ತೀರಾ?
ಇದು
ಹೊಸ ಹುಡುಗರಿಗೆ, ಈ ಸಣ್ಣ ತಲೆಮಾರಿನ ಹುಡುಗರು
ಹೊಸ ಹುಡುಗರು ಕ
ಇಲ್ಲ, ಇವರು ಕಲಿಯಲ್ಲ.
ಇದಾವಲ್ಲ,
ಇವ್ರು ಕಲಿತಾ ಇಲ್ವಲ್ಲ ಸರ್, ಅದನ್ನೇ ಪ್ರಪಂಚ ಸುಮಾರು ಜನ ಹೇಳ್ತೈತೆ ನನಗೆ.
ಈಗ ಇದೊಂದು ಕಲೆ ಈಗ ನಮ್ಮಿಂದ ಮಾಯ ಆಗ್ಬಿಡುತ್ತಲ್ಲ ನಿಮ್ಮ ಕಾಲಕ್ಕೆ.
ಹೌದು, ಹ್ಞೂ ಹ್ಞೂ ಅದನ್ನೇ ಬಂದಿರೋದೀಗ.
ಅದು ಉಳ್ಸಕ್ ನೀವು ನೀವೇನು ಐಡಿಯಾ ಕೊಡ್ತೀರಾ? ಏ- ಏನ್ ಮಾಡ್ಬೋದು ಈ ಕಲೆ ಉಳಿಯಕ್ಕೆ?
ಸರ್ ನಾವು ಹುಡುಗರನ್ನ ಕಲಿಸ್ಬೇಕು ಅಂತ ಉದ್ಯೋಗ ಮಾಡ್ತಾ ಇದ್ದೀವಿ, ಮಾಡಿಸ್ಬೇಕು, ಕಲಿಸ್ಬೇಕು.
ಹ್ಮ್. ಈಗ ಈಗ ನಾವು ಜಿಲ್ಲಾ ಕೇಂದ್ರ ಸ್ಥಾನದಲ್ಲ, ತಾಲೂಕು ಹೆಡ್ ಕ್ವಾರ್ಟ್ರಲ್ಲಿ ನಾವೊಂದಷ್ಟು ಜನ ಆಸಕ್ತರನ್ನ ನಾವು ಒಂದು ಕಡೆ ಸೇರಿಸ್ಕೊಳ್ತೀವಿ.
ಹ್ಞೂ ಹ್ಞೂ
ನೀವು ಗುರುವಾಗಿ ಅವ್ರಿಗೆ ಇದನ್ನ ಹೇಳ್ಕೊಡ್ಬೋದಾ ನಿಮ್ಮ ಕಿನ್ನರಿ ನುಡಿಸೋ ಮೂಲಕ, ಹಾಡೋ ಮೂಲಕ?
ಹ್ಞೂ ಇಲ್ಲಿ ನಾವು ಇವು ನಾವು ಸುಮಾರು ದಿನ ಹೇಳ್ತಾ ಇದ್ದೀನಿ ಸರ್, ಕಲೀಲಿ ಕಲೀಲಿ.
ಅಲ್ಲ, ಈಗ ನಾವು ಕಾಲೇಜ್ ಹುಡುಗರನ್ನಾಗೆ ನಾವೊಂದು ಮಾಡ್ತೀವಿ, ಮಕ್ಕಳಿಗೆ, ಕಾಲೇಜಲ್ಲಿ ಕಲಿಯೋ ಮಕ್ಕಳಿಗೆ, ಸ್ಕೂಲಲ್ಲಿ.
ನಮಗೂ ನಾವು ಬೇಕಾದ್ರೆ ತೋರಿಸ್ತೀನಿ.
ಹ್ಞೂ ಹ್ಞೂ.
ನನಗೆ ಏನಂದರೆ ನೀವು ಇಲ್ಲಿಗೆ ಬಂದವ್ರೆ ಅಂತ
ನಾವು ಒಂದು ವರ್ಕ್ಶಾಪ್ ಮಾಡ್ತೀವಿ ವಿಶ್ವವಿದ್ಯಾಲಯ ದೊಡ್ಡ ದೊಡ್ಡ ಜೊತೆ ಅಲ್ಲಿ ಮಾಡ್ಬೇಕಂತ ಒಂದು ಆಲೋಚನೆ ಇದೆ.
ಹ್ಞೂ ಆಯಿತು ಆಯಿತು,
ದೊಡ್ಡ ದೊಡ್ಡ ಜನಪದ ವಿದ್ವಾಂಸರುಗಳ ಜೊತೆ ನಿಮ್ಮಂಥ ದೊಡ್ಡ ದೊಡ್ಡ ಕಲಾವಿದರುಗಳನ್ನು ನಿಮ್ಮ ಅನುಭವಗಳನ್ನು ಅವರಿಗೆ ಧಾರೆ ಎರೀಬೇಕು.
ಅದೇ ಹೌದು.
ಯಾಕೆಂದರೆ ಇಷ್ಟು ವರ್ಷಗಳ ಕಾಲ ಇದರಿಂದನೇ ಬದುಕನ್ನು ಕಟ್ಕೊಂಡಿದ್ದು ಬಂದಿದ್ದೀರಿ.
ಹ್ಞೂ ಬಂದಿದ್ವಿ.
ಆದರೆ ಮತ್ತು ಈ ಕಲೆ ಭಾಳ ಜೀವಂತವಾಗಿಡಬೇಕಾದ್ರೆ ನಿಮ್ಮ ಕಾಣಿಕೆ ಭಾಳ ಬೇಕಾಗುತ್ತೆ.
ಸುಮಾರು ಜನ ಹೇಳೋದು ಅದೇ, ಇದನ್ನು ಉಳಿಸ್ಲೇಬೇಕು ಅಂತೈತಿ, ಇದನ್ನು ಕಲೆ ಉಳಿಸ್ಬೇಕು.
ಉಳಿಸ್ಬೇಕು ಈ ಕಲೆ. ಹ್ಞೂ ಹ್ಞೂ
ಜೋಗಪ್ಪ ಇಲ್ದಂಗೆ ಆಗ್ತಾನಲ್ಲ ನನ್ನ ದೇಶದಾಗೆ.
ಹೌದು ಹೌದು.
ಜಂಗಮಯ್ಯ ದಾಸಯ್ಯ ಯಾರ ಇದ್ದಾರೆ ಅಲ್ಲಿ?
ಹ್ಞೂ ಹ್ಞೂ
ಎಲ್ಲೋ ಒಬ್ಬ ದಾಸಪ್ಪ ಕಾಣ್ಬೋದು, ಅಲ್ಲಿ ಜಂಗಮಯ್ಯ ಜಂಗಮಯ್ಯನೂ ಇಲ್ಲ, ಜೋ ಇಲ್ಲ ಅಲ್ಲಿ ಅವರಿಲ್ಲ, ಕಾಮ್ತಿಲ್ಲ ಪ್ರಪಂಚದಾಗೆ.
ಹ್ಞೂ ಜೋಗಯ್ಯ ದಾಸಪ್ಪ ಯಾರೂ ಇಲ್ಲ. ಭಾಳ ಒಳ್ಳೆ ಭಾಳ ಒಳ್ಳೆ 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 ವಿಷಯವನ್ನು ಹೇಳಿದ್ರಿ ನೀವು.
ಓ ಹೌದು.
ಹ್ಞೂ
ಹಿಂದೆ ವಯಸ್ಸಾದವ್ರು ನಮ್ಮಂಥವ್ರು ಏನಂಬರು, ಏ ಜೋಗಪ್ಪ ಬಂದ ದಾಸ ಬರಲಿ, ಯಾರು ಅವ್ರಿಗೆ ಮನೇಲಿರೋದು ಕೊಟ್ಟು ಕಳಿಸ್ರಿ ಅಂತ ಹೇಳೋರು. ಮನೆ ಬಾಗ್ಲಿಗೆ ಹೋಗೋರೇ ಇಲ್ಲ, ಇನ್ಯಾರಿಗೆ ಕೊಡ್ತೀನಿ ನೀನು?
ಹ್ಞೂ ಭಾಳ ಧನ್ಯವಾದಗಳು.
ಹೆಂಗರೇ ಐದು ಜನ ಪಾಂಡುರಯ್ಯ ಕಂದನ ಹುಟ್ಟುವಾಗ ಆರು ಮಂದೋ, ಪಾಂಡವರು ಬೆಳೆಯುವಾಗ ಐದು ಮಂದೋ. ಐದು ಜನ ಪಾಂಡವರೊಳಗೆ ಕಂದ, ಐದು ಜನ ಪಾಂಡವರೊಳಗೆ ಕಂದ, ಐದು ಜನ ಪಾಂಡವರೊಳಗೋ ಅರ್ಜುನೊಬ್ಬನು ಹೋದ ಕಂದ ಇಲ್ಲಿಗೆ ಹನ್ನೆರಡು ವರ್ಷ, ಅರ್ಜುನ ಇಲ್ಲಿಗೆ ಹನ್ನೆರಡು ವರ್ಷ ವನವಾಸ ಹೋಗಿದಾನ. ಅರ್ಜುನ ಅರಣ್ಯ ಕಡಿಯ ಮಾಡಿ ಕಂದ ವನವಾಸ ಮುಗಿಸಿಕೊಂಡು ವನವಾಸ ಮುಗಿದ ಮೇಲೆ ಕಂದ ಜೋಗಪ್ಪ ಆಗಿದಾನೋ, ಕಂದ ಶಿವನಾಗಿದಾನಲ್ಲೋ. ಜೋಗಿಯ ಬಿರುದು ತಾಳಿ ಕಂದ ತಾಯಿ ಮನೆ ಬರುವ ತಾನೆ, ಅವತ್ತು ತಾಯಿ ಮನೆ ಬರುವ ತಾನೋ. ನಡೆದಾರೆ ನವಲು ವರ್ಣ ಜೋಗಪ್ಪ ಕೊಳದಾರೆ ಗಿಳಿಯ ವರ್ಣ, ಕಂದ ಹಾಡಿವಿ ನವಲಾಡಿದಂಗೋ. ನಂಟಿಯೋ ಹಾಡಿಕೊಂಡು ಕಂದಮ್ಮ ತಾಯಿ ಮನೆ ಬರುವ ತಾನೆ, ಕಂದ ತಾಯಿ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.